ನಟ ರಜನಿಕಾಂತ್ ಅವರ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಗ ರಜನಿಕಾಂತ್ ಅವರು ನಿಜಕ್ಕೂ ಆಗಿರೋದು ಏನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಟ ರಜನಿಕಾಂತ್ ಅವರು ಚಿತ್ರರಂಗ ಕಂಡಂಥ ಅದ್ಭುತವಾದ ಕಲಾವಿದ ಮತ್ತು ಸ್ಟೈಲ್ ಕಿಂಗ್ ಅಂತಲೇ ಹೇಳ್ಬೋದು. ಬಸ್ನ ಕಂಡಕ್ಟರ್ ಆಗಿ ಇವತ್ತು ದೊಡ್ಡ ಸ್ಟಾರ್ ಆಗಿ ಬೆಳೆದಂಥವ್ರು. ಈಗ ಸದ್ಯ ಜೈಲರ್ ಟು ಸಿನಿಮಾ ಈಗ ಶೂಟಿಂಗ್ ನಡೀತಾ ಇದೆ. ಇನ್ನೇನು ಅದು ಕೂಡ ಮುಂದಿನ ಎರಡು ತಿಂಗಳಲ್ಲಿ ಬರ್ತಾ ಇದೆ. ಇದೇ ನನ್ನ ಕೊನೆಯ ಚಿತ್ರ ಕೂಡ ಆಗಲಿದೆ ಅಂತ ಹೇಳಿ ಆಘಾತಕಾರಿಯ ಸುದ್ದಿ ಹೇಳಿದ್ದಾರೆ. ಹಾಗಾಗಿ ಈ ಮೂಲಕ ನಟ ರಜನಿಕಾಂತ್ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ನಟಿನ ರಜನಿಕಾಂತ್ ಅವರು ಈ ಬಗ್ಗೆ ಈಗ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ನನ್ನ ಇದೇ ಕೊನೆಯ ಚಿತ್ರ ಆಗ್ತದೆ. ಯಾಕೆ ಅಂತಂದರೆ ನನಗೆ ಈಗಾಗಲೇ ವಯಸ್ಸಾದ ಕಾರಣದಿಂದ ಬಳಲ್ತಿದ್ದೇನೆ ಮತ್ತು ಸಾಕಷ್ಟು ತೊಂದರೆ ಕೂಡ ಇದೆ. ಇದೇ ಕಾರಣಕ್ಕಾಗಿ ನನಗೆ ಈಗ ಎಂಬತ್ತೆಂಟು ವರ್ಷ ಆಗಿರೋದ್ರಿಂದ ಇನ್ನು ಮುಂದೆ ನಾನು ಚಿತ್ರರಂಗದಿಂದ ದೂರ ಉಳಿದು ಜೀವನ ಸಾಗಿಸಬೇಕು ಅಂತಿದ್ದೇನೆ. ಹಾಗೆ ರಾಜಕೀಯಕ್ಕೆ ಬರಬೇಕು ಅಂತ ಅನ್ ಹಿಂದೆ ಅಂದ್ಕೊಂಡಿದ್ದೆ. ಆದರೆ ಈಗ ರಾಜಕೀಯ ಸಹವಾಸನೂ ಕೂಡ ಬೇಡ. ಹಾಗಾಗಿ ಇನ್ನು ಮುಂದೆ ನಾನು ರೆಸ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಇದಕ್ಕೆಲ್ಲ ನಿಮ್ಮ ಪ್ರೀತಿ ಸಹಕಾರ ಹೀಗಿರಬೇಕು. ಮತ್ತು ಜೈಲರ್ ಟು ಸಿನಿಮಾವನ್ನು ಕೂಡ ತುಂಬಾ ಅದ್ಧೂರಿಯಾಗಿ ಯಶಸ್ಸು ತಂದು ಮಾಡಿಸ್ಕೊಡ್ಬೇಕು, ಅವ್ರ ಜವಾಬ್ದಾರಿ ನಿಮ್ಮದೇ ಅಂತಲೂ ಕೂಡ ಹೇಳಿದ್ದಾರೆ. ಈ ಮೂಲಕ ರಜನಿಕಾಂತ್ ಅವರ ಅಭಿಮಾನಿಗಳೆಲ್ಲ ಶಾಕಿಂಗ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇನ್ನಿಲ್ಲವಾಗಿದ್ದಾರೆ ರಜನಿ.